ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Pruthvi Kannadiga. ಫ್ರೆಂಡ್ಸ್, ಇವತ್ತು ಏನಂದರೆ ನಿಮಗೋಸ್ಕರ ಒಂದು ಹೊಸ ಆ್ಯಪ್ನ ತಗೊಂಬಂದಿದ್ದೀನಿ. ಆಲ್ಮೋಸ್ಟ್ ನಾನು ವೀಡಿಯೋ ಮಾಡೋದು ಇದೇ ಒಂದು ಆ್ಯಪ್ನಲ್ಲಿ. Camera app best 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 camera app ಅಂತಲೇ ಹೇಳ್ಬೋದು. ಈ ಒಂದು ಆ್ಯಪ್ನ ತುಂಬ ಜನ ಯೂಟ್ಯೂಬರ್ಸು ಬಳಸ್ತಾರೆ. ನಾನು ನನ್ನ ಒಂದು ವೀಡಿಯೋಗಳನ್ನ ಎಲ್ಲವನ್ನೂ ಈ ಒಂದು ಆ್ಯಪ್ನಲ್ಲೇ ಮಾಡೋದು. ಅದು ಏನು ಏನು ಅಂತ ಹೇಳೋದಕ್ಕೂ ಮೊದಲು ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಆ್ಯಪ್ನ ಲಿಂಕ್ ಹಾಕಿರ್ತೀನಿ, ಬೇಕಾದರೆ ಹೋಗಿ ನೀವು ಆ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಬೋದು. ಬೇಕಾದರೆ ಈ ಒಂದು ಆ್ಯಪು ಪ್ಲೇಸ್ಟೋರಲ್ಲಿ ಕೂಡ ಇದೆ, ಅಲ್ಲಿಂದ ಬೇಕಾದರೆ ನೀವು ಇದನ್ನ ಇನ್ಸ್ಟಾಲ್ ಮಾಡ್ಕೊಬೋದು. ಏನು ಅಂತ ಹೇಳೋದಕ್ಕೆ ಮೊದಲು ವೀಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಈ ಒಂದು ವೀಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ ಒಂದು ಆ್ಯಪ್ನ ವೀಡಿಯೋ ಕ್ಲಿಪ್ನ ನಾನು ಎಂಡಲ್ಲಿ ಹಾಕಿರ್ತೀನಿ, ಎಂಡಲ್ಲಿ ನೋಡಿ. ಮತ್ತು ಈ ಒಂದು ಆ್ಯಪು ಯಾವ ರೀತಿ ಒಂದು ಕ್ಲಿಯರಿಟಿ ಕೊಡುತ್ತೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಇಷ್ಟು ದಿನ ಮಾತ್ರ ಬರೀ ಸೈಡ್ ಸ್ಕ್ರೀನಲ್ಲಿ ಆಗ್ತಾಯಿದ್ದೆ, ನೀವು ಅಲ್ಲಿಂದ ವೀಡಿಯೋ ನೋಡ್ತಾ ಇದ್ದರೆ. ಈಗ ಫುಲ್ ಸ್ಕ್ರೀನಲ್ಲೇ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಅಲ್ಲಿಂದ ನೋಡಿ. ಸರಿ, ಈಗ ನೋಡ್ತಾ ಹೋಗೋಣ. ಫ್ರೆಂಡ್ಸ್, ಈಗ ಈ ಆ್ಯಪ್ನ ಹೆಸರು ಬಂದು Open camera ಅಂತ ಈ ಆ್ಯಪ್ ಹೆಸರು. ಇದು almost video recording, photo click ಮಾಡುತ್ತೆ, ಚೆನ್ನಾಗಿರುತ್ತೆ ಆ್ಯಪು. ಇದರಲ್ಲಿ ಬೇರೆ ಬೇರೆ ಥರ ಫ್ಯೂಚರ್ಗಳಿದ್ದಾವೆ, ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ. ಇದರಲ್ಲಿ ನೀವು ಬ್ರೈಟ್ನೆಸ್ನ ಜಾಸ್ತಿ ಮಾಡ್ಬೋದು, ಬ್ರೈಟ್ನೆಸ್ ಕಡಿಮೆ ಮಾಡ್ಬೋದು. ಮತ್ತು ನೀವೊಂದು ಇವಾಗ ಒಂದು ಬೆಳಕನ್ನ ನೀವು ಸೆಟ್ ಮಾಡಬೇಕು ಅಂತ ಇದ್ದರೆ ಇಲ್ಲಿ ಲಾಕರ್ ಅಂತ ಒಂದು ಸಿಸ್ಟಮ್ ಕಾಣಿಸುತ್ತೆ, ಅದ್ರ ಮೇಲೆ ಒಂದ್ಸಲಿ ಕ್ಲಿಕ್ ಮಾಡಿದರೆ ಸಾಕು, ಆ ಐಕನ್ ಮೇಲೆ ಇದು ಲಾಕ್ ಆಗುತ್ತೆ. ಸ್ಕ್ರೀನು ಯಾವುದೇ ಥರ ಶೇಕ್ ಮಾಡಿದರೂ ಏನೂ ಆಗಲ್ಲ. ಒಳ್ಳೊಳ್ಳೆ ಫ್ಯೂಚರ್ಗಳು ಈ ಒಂದು ಆ್ಯಪ್ನಲ್ಲಿ ಇದ್ದಾವೆ ಅಂತಲೂ ಹೇಳ್ಬೋದು. ಮತ್ತು ನೀವೇನು ಈಗ ನೋಡ್ತಾ ಇದ್ದೀರೋ ಈ ಒಂದು ವಿಡಿಯೋ ಕ್ಲಾರಿಟಿ ಅದೇ ಒಂದು ಓಪನ್ ಕ್ಯಾಮ್ರಾದಲ್ಲೇ ಶೂಟ್ ಮಾಡಿರೋದು. ಮತ್ತು ಈ ಒಂದು ಕ್ಯಾಮ್ರಾ ಕ್ವಾಲಿಟಿ ಹೆಂಗಿದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಈ ಒಂದು ಆ್ಯಪ್ನ ನೀವು ಯೂಸ್ ಮಾಡಿದ್ರಿ ಅಂದರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಯಾರ್ಯಾರೆಲ್ಲ ನ್ಯೂ ಯೂಟ್ಯೂಬರ್ಸ್ ಅಂತ ಯೂಟ್ಯೂಬಿಗೆ ಬರ್ತಿರೋ ಅವರಿಗೆ ಮೊದಲು ಈ ಆ್ಯಪ್ನ ಸಜೆಸ್ಟ್ ಮಾಡಿ. ನಾನು ಕೂಡ ನಿಮಗೆ ಹೇಳೋದು ಇಷ್ಟೇ, ಈ ಒಂದು ಆ್ಯಪ್ನಲ್ಲಿ ಒಳ್ಳೊಳ್ಳೆ ಫ್ಯೂಚರ್ ಇದ್ದಾವೆ ಅಂತ ಹೇಳ್ತೀನಿ. ಬೇಕಾದರೆ ಇದನ್ನ ಸೆಟ್ಟಿಂಗ್ ಯಾವ ಥರ ಸೆಟ್ಟಿಂಗ್ ಮಾಡ್ಕೊಳೋದು ಇನ್ನೊಂದು ಸ್ವಲ್ಪ ಕ್ಲಿಯರಿಟಿ ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿಸಿ, ನಾನು ಬೇಕಾದರೆ ಇನ್ನೊಂದು ವೀಡಿಯೋ ಮಾಡ್ತೀನಿ Open camera ಬಗ್ಗೆ. ಮತ್ತು ಈಗ ನೀವೇನೇನು ನೋಡ್ತಾ ಇದ್ದೀರೋ ಇದು ಪೂರ್ತಿಯಾಗಿ ಓಪನ್ ಕ್ಯಾಮ್ರಾದಲ್ಲೇ ರೆಕಾರ್ಡ್ ಮಾಡಿರೋದು ಅಂತಲೇ ಹೇಳ್ಬೋದು. ಇದನ್ನು ಆಲ್ಮೋಸ್ಟ್ ಆಲು ತುಂಬ ಜನನೇ ಇನ್ಸ್ಟಾಲ್ ಮಾಡ್ಕೊಂಡು ಯೂಸ್ ಮಾಡ್ತಾ ಇದ್ದಾರೆ. ನಾನು ಕೂಡ ಈ ಒಂದು ವೀಡಿಯೋ ಕೂಡ, ನನ್ನ ಎಲ್ಲ ವೀಡಿಯೋ ಕೂಡ ಇದೇ ಒಂದು ಓಪನ್ ಕ್ಯಾಮ್ರಾದಲ್ಲೇ ರೆಕಾರ್ಡ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿದೆ ಕ್ಯಾಮ್ರಾ, ನೀವು ನೋಡ್ತಾ ಇರ್ಬೋದು. ಈ ಒಂದು ಆ್ಯಪ್ ಇದ್ದರೆ ಸಾಕು, ಒಳ್ಳೊಳ್ಳೆ ಫ್ಯೂಚರ್ಗಳು ಈ ಆ್ಯಪ್ನಲ್ಲಿ ಇದ್ದಾವೆ, ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ನೀವು ಇನ್ಸ್ಟಾಲ್ ಮಾಡ್ಕೊಂಡು ಯೂಸ್ ಮಾಡಿ ನೋಡಿ ಒಂದ್ಸಲಿ ಆದರೂ. ಸರಿ, ನಮಗೆ ಇದೇ ರೀತಿಯೇ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋ ಜೊತೆಗೆ ಆದಷ್ಟು ಬೇಗನೆ ಸಿಗ್ತೀನಿ. ಬಾಯ್.